ನೇಹಾ ಹಿರೇಮಠ ನನ್ನ ಕುಟುಂಬದ ಮಗಳು. ಅವಳಿಗೆ ಆದಂಥ ಅನ್ಯಾಯ ಬೇರೆ ಮಗಳಿಗೆ ಆಗಬಾರ್ದು. ಅದನ್ನು ನಾವು ಅವಳ ಆತ್ಮಕ್ಕೆ ಶಾಂತಿ ಸಿಗೋ ರೀತಿ ಆ ಆರೋಪಿಗೆ ನಾವು ಶಿಕ್ಷಣ ಕೊಡ್ತೀವಿ.
ಸಾಕಷ್ಟು ಮಹಿಳೆಯರು
ಉತ್ತರ ಪ್ರದೇಶದಲ್ಲಿ ಏಳು ಜನ ರೈತರ ಮೇಲೆ ಪ್ರತಿಭಟನೆ ಮಾಡುವಂಥ ರೈತರ ಮೇಲೆ ನೀವು ಹರಿಯಾಣದಲ್ಲ ಎಲ್ಲಿ ಮನೆ ಡೆಲ್ಲಿನಲ್ಲಿ ಏಳು ಜನರ ಮೇಲೆ ರೈತರ ಮೇಲೆ ನೀವು ಜೀಪನ್ನ ಹಾಯಿಸಿದ್ರಿ. ಹಾಗಾದ್ರೆ ರೈತರ ಒಂದು ಜೀವಕ್ಕೆ ಬೆಲೆನೇ ಇಲ್ವಾ? ಮಣಿಪುರದ ದೇಶದ ಹೆಣ್ಮಕ್ಳು ಬೆತ್ತಲೆಯಾಗಿ ಅವ್ರನ್ನ ಓಡಾಡ್ಸಿದ್ರು, ಅದ್ರ ಬಗ್ಗೆ ಏನಿಲ್ವಾ? ಅದು ಅವ್ರಿಗೆ ಕರಗತ. ಸಾವಿನ ಮನೆಯಲ್ಲಿ ರಾಜಕೀಯ ಮಾಡೋದು ಅವ್ರಿಗೆ ಕರಗತ. ಇದು ಮುಗಿದ ಮೇಲೆ, ಇಲೆಕ್ಷನ್ ಮುಗಿದ್ಮೇಲೆ ಇವತ್ತನೇ ಹೇಳ್ತೀನಿ ನಾನು, ನೀವು ಬರೆದಿಟ್ಕೊಳ್ಳಿ, ಸರ್ಕಾರ ನೇಹಾ ಹಿರೇಮಠ್, ಯಾಕಂದ್ರೆ ನಮ್ಮ ಕಾರ್ಪೊರೇಟ್ರು ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟ್ರು, ಅವರ ಕುಟುಂಬದ ಬೆನ್ನಿಗೆ ಇವತ್ತು ನಿಂತಿದ್ದೀನಿ, ನಾಳೆನೂ ನಿಲ್ತೀನಿ, ಇನ್ನು ಹತ್ತು ವರ್ಷ ಹೋದ್ಮೇಲೂ ನಾನು ಅವ್ರ ಮನೆಯ ಒಬ್ಬ ಸಹೋದರಿಯಾಗಿ ನಿಲ್ತೀನಿ.
ಮೇಡಮ್, ಜಂಜನೆ
ಆದರೆ ಬಿ ಜೆ ಪಿಯವರು ಬರೆದಿಟ್ಕೊಳ್ಳಿ, ಇವತ್ತು ಹೇಳ್ತೀನಲ್ಲ, ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ಇದನ್ನ ಇಷ್ಟೊಂದು ಅವ್ರಿಗೆ ಪಾಪ ಅವ್ರಿಗೇನೆ ಕೆಟ್ಟ ಅನ್ಸಿದೆ, ನಮ್ಗೆ ಯಾರಿಗೂ ಕೆಟ್ಟ ಅನ್ಸಿಲ್ಲ ಅಂತ ಅವ್ರ ಭಾವನೆ. ಇಲೆಕ್ಷನ್ ಮುಗಿದ ದಿನದಿಂದ ಅವ್ರು ಯಾರು ಅಂತಾನೆ ಇವರಿಗೆ ಗೊತ್ತಿರೋದಿಲ್ಲ. ಇಲೆಕ್ಷನ್ ಮುಗಿದ ಏಳನೇ ತಾರೀಕು ಸಾಯಂಕಾಲ ಐದು ಗಂಟೆ ಆದ್ಮೇಲೆ ನೇಹಾ ಹಿರೇಮಠ ಯಾರು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಇಂಥ ಒಂದು ಹೇಯ ರಾಜಕಾರಣ ಮಾಡ್ತಾ ಇದ್ದಾರೆ, ಇವ್ರಿಗೆ ನಾಚಿಕೆ ಆಗಬೇಕು.
ಮೇಡಮ್, ಇದನ್ನ ಬಿಜೆಪಿ ಅವರು ಇದನ್ನ ಚುನಾವಣಾ ಅಸ್ತ್ರವಾಗಿ ಬಳಸ್ಕೊಂತಾರೆ ಸರಿ.
ಖಂಡಿತವಾಗ್ಲೂ ಬಳಸ್ಕೊಳ್ತಾ ಇದ್ದಾರೆ. ಆದ್ರೆ ಜನ ಈಗ ಹುಚ್ಚರಿಲ್ಲ. ಉತ್ತರ ಪ್ರದೇಶದಲ್ಲಿ ಏಳು ಜನ ರೈತರ ಮೇಲೆ ಪ್ರತಿಭಟನೆ ಮಾಡುವಂತ ರೈತರ ಮೇಲೆ ನೀವು ಹರಿಯಾಣದಲ್ಲ ಎಲ್ಲಿ ಮನೆ ಡೆಲ್ಲಿನಲ್ಲಿ ಏಳು ಜನರ ಮೇಲೆ ರೈತರ ಮೇಲೆ ನೀವು ಜೀಪನ್ನ ಹಾಯಿಸಿದ್ರಿ. ಹಾಗಾದ್ರೆ ರೈತರ ಒಂದು ಜೀವಕ್ಕೆ ಬೆಲೆನೇ ಇಲ್ವಾ? ಹೋಮ್ ಮಿನಿಸ್ಟರ್ ಮಗ ರೈತರ ಮೇಲೆ ಜೀಪನ್ನ ಹಾರಿಸ್ದ. ಮಣಿಪುರದ ದೇಶದ ಹೆಣ್ಮಕ್ಳು ಬೆತ್ತಲೆಯಾಗಿ ಅವ್ರನ್ನ ಓಡಾಡ್ಸಿದ್ರು, ಅದ್ರ ಬಗ್ಗೆ ಏನಿಲ್ವಾ? ನೇಹಾ ಹಿರೇಮಠ ನನ್ನ ಕುಟುಂಬದ ಮಗಳು. ಅವಳಿಗೆ ಆದಂಥ ಅನ್ಯಾಯ ಬೇರೆ ಮಗಳಿಗೆ ಆಗಬಾರ್ದು. ಅದನ್ನು ನಾವು ಅವಳ ಆತ್ಮಕ್ಕೆ ಶಾಂತಿ ಸಿಗೋ ರೀತಿ ಆ ಆರೋಪಿಗೆ ನಾವು ಶಿಕ್ಷಣ ಕೊಡ್ತೀವಿ.
ಸಾಕಷ್ಟು ಮಹಿಳೆಯರು ಪ್ರತಿಭಟನೆ ಮಾಡಿದ್ದಾರೆ, ಮಹಿಳಾ ಸಂಘಟನೆಗಳು ಪ್ರತಿಭಟನೆ ಮಾಡಿದ್ದಾರೆ. ಅವ್ರಿಗೇನು ಹೇಳ್ತೀವಿ ಸರ್? ನಾಳೆನೂ ಪ್ರತಿಭಟನೆ
ಇದು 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 ನ್ಯಾಚುರಲ್. ಯಾಕಂದ್ರೆ ಒಂದು ಒಂದು ಹೆಣ್ಣಾಗಿ ಮಾತಾಡಕ್ ಬಯಸ್ತೀನಿ, ಆಗ್ಬಾರ್ದಾಗಿತ್ತ ಆ ಮಗಳಿಗೆ. ಸೊ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ.
ಮೇಡಮ್, ಈಗ ಜಗದೀಶ್ ಶೆಟ್ಟರ್ ಅವರು ನಾ ಬೆಳಗಾವಿಗೆ ಅನ್ಯಾಯ ಮಾಡಿಲ್ಲ, ನಾ ಎಲ್ಲರಿಗೂ ಸಮವಾದ ಏನು ಮಾಡಿದೆ, ಸುಳ್ಳು ಆರೋಪ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು.
ಸುಳ್ಳು ಆರೋಪವನ್ನು ಮಾಡ್ತಾರೆ ಕಾಂಗ್ರೆಸ್.
ಅವರು ಓಪನ್ ಆಗಿ ಏನಾದರೂ ವೇದಿಕೆಗೆ ಬರೋದಿದ್ರೆ ನಮ್ಮ ಕಡೆಯವರು ಅವ್ರು ಏನೇನು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳೋರು ತುಂಬ ಜನ ಇದ್ದಾರೆ, ನಮ್ಮ ಕಡೆಯವರು ಕೂಡ ಬರ್ತಾರೆ. ಯಾಕಂತಂದರೆ ಅವರು ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ಏನವರು ಸಹಾಯ ಮಾಡಿದ್ರು, ಕೋವಿಡ್ ಸಂದರ್ಭದಲ್ಲಿ ಅವ್ರ ಕೊಡುಗೆ ಏನು? ಏನು ಬೆಳಗಾವಿ ಜಿಲ್ಲೆಗೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ? ನಮ್ಮ ಹೈಕೋರ್ಟನ್ನು ತೆಗೆದುಕೊಂಡು ಹೋದರು, I I T engineering ಕಾಲೇಜನ್ನು ಹೈಕೋರ್ಟ್ ಬೆಳಗಾವಿಗೆನೇ ಆಗಿತ್ತಲ್ಲ, ಏಳು ಜನ ಜಡ್ಜ್ಗಳು ಕೂತ್ಕೊಂಡು ತೀರ್ಮಾನ ಮಾಡಿದ್ರು. ಯಾರು ಅದನ್ನು ಧಾರವಾಡಕ್ಕೆ ತೆಗೆದುಕೊಂಡು ಹೋದ್ರು? ಇವತ್ತು ಎಷ್ಟೊಂದು ಅವ್ರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ರಲ್ಲ ನಮ್ಮ ರಾಜ್ಯಕ್ಕೆ, ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿ ಅವ್ರ ಕೊಡುಗೆ ಏನು ನಮ್ಮ ಜಿಲ್ಲೆಗೆ? ಇಂಡಸ್ಟ್ರಿಯಲಿಸ್ಟ್ಗಳನ್ನ ಹೋಗಿ ಕೇಳಿ. ಕೋವಿಡ್ ಸಂದರ್ಭದಲ್ಲಿ ಧಾರವಾಡ ಹುಬ್ಳಿನಲ್ಲಿ ಇಂಡಸ್ಟ್ರಿಗಳು ಚಾಲನೆಯಲ್ಲಿ ನಡೀತಾ ಇತ್ತು, ಓಪನ್ ಆಗಿತ್ತು. ಬೆಳಗಾವಿ ಇಂಡಸ್ಟ್ರಿಯಲಿಸ್ಟ್ಗಳು, ಸರ್ ನಮ್ಮ ಕೆಲಸ ಮಾಡೋರು ಸಾಯ್ತಾ ಇದ್ದಾರೆ, ನಮಗೆ ತೊಂದರೆ ಆಗ್ತಾ ಇದೆ, ನಾವು ಬೆಂಗಳೂರು ನಂತರ ಸೆಕೆಂಡ್ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಪೇಯಿಗಳು, ಜಿ ಎಸ್ ಟಿ ಪೇಯಿಗಳು, ನಮ್ಮನ್ನು ಸ್ವಲ್ಪ ನೋಡಿ ಅಂತಂದರೆ ಇದೇ ಜಗದೀಶ್ ಶೆಟ್ಟರ್ ಅವರು ನಮಗೆ ಇಂಡಸ್ಟ್ರಿ ಓಪನ್ ಮಾಡಲಿಕ್ಕೆ ಬಿಡಲಿಲ್ಲ. ಇದು ನಾನು ಹೇಳಿದಲ್ಲ, ಇದು ನನಗೆ ಗೊತ್ತೂ ಇರಲಿಲ್ಲ. ಇದನ್ನ ನಮ್ಮ ಇಂಡಸ್ಟ್ರಿಯಲಿಸ್ಟ್ಗಳು ನಮಗೆ ಹೇಳಿರೋ ವಿಚಾರ.
ಬಹಿರಂಗ.